Hi.
Life.
Welcome back to Lucky's Life. Welcome back to Lucky's Life.
Life.
Today we are doing special. Sona Mama bad boy. Bye bye friends.
Hi, hello, ನಮಸ್ಕಾರ ಎಲ್ಲರಿಗೂ. Welcome back to Lucky's Life. ಇವತ್ತು ನಿಮ್ಗೊಬ್ಬರಿಗೆ ಪರಿಚಯ ಮಾಡಬೇಕು. ಯಾರಿವರು? Hi madam, hi hi madam. ನಮಸ್ತೆ ಹೆಂಗ್ ಮಾಡ್ತಾರೆ ಕೈ? ನಮಸ್ತೆ.
ನಮಸ್ತೆ.
ಚಿಚ್ಚಿಗೆ ಸಪೋರ್ಟ್ ಮಾಡಿ.
ಚಿಚ್ಚಿಗೆ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್. ನಮಸ್ತೆ. Welcome to my Chichi. Chichi, ನಂಗೆ ಏನ್ ಮಾಡಕ್ ಕೊಡಕ್ಕಿದಿ?
ಅಕ್ಕನೂ ಕರಿ, ಬಾ ಅಕ್ಕ ಮಾಡೋಣ ಅಂತ.
ಬಾ ಅಕ್ಕ ಮಾಡೋಣ.
ಕೊಂಡ್ರೆ ಇಲ್ಲ, ಎಲ್ಲಾರು ಇಬ್ರು ಮಂದಿ ಕೊಂಡ್ರಿ.
ನಂಗೆ ಕುಣಸು ಮೈ ವೇದಕ್ಕ. My Pari. I love you, my Vedakka. I Chichi, what is this?
When stomach is pain, That time,
ಹಾ. Stomach is pain.
That time.
ಹಾ, that time eating.
ಅದೇ ಕನ್ನಡ ಮಾತಾಡ್ಲ.
ಹಾ, ಇದು ಯಾವಾಗ ತಿಂದಿದ್ನಿ ಪರಿ ಅಜ್ವಾನ?
ನಂಗೆ ಹೊಟ್ಟೆ ನೋಸಾಕೈತಲ್ಲ, ಅವಾಗ ತಿಂದೆ ನನ್ನ ಹೊಟ್ಟೆ ನೋಸಂದ.
ಹಾ. ತಿನ್ಬೇಕು.
ಅಜ್ವಾನ್ ತಿನ್ಬೇಕು. Okay, done.
ಕೇಳ್ರಲ್ಲ ನಮ್ಮ ಪರಿನ ಮಾತ ಹೆಂಗೆ ಮಾತಾಡ್ತಾಳು. ಇವಳ ನಮ್ಮ ಅಕ್ಕನ ಮಗಳ ಚಾರ್ವಿ ಅಂತ ಸುಟಿಗೆ ಬಂದಾಳು. ಎಷ್ಟು ಮಾತಾಡ್ತಾಳಲ್ಲ, ಕೇಳಿ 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 ಸಾಕಾಗ್ತಿತ್ತು, ಅಷ್ಟು ಮಾತಾಡ್ತಾಳು. ಚಿಕ್ಕಿ ನನಗೆ ಏನ್ರೆ ಮಾಡ್ಕೊಡಂದಿಳು, ಅದಕ್ಕೆ ಅವರಿಗಾಗಿ ಪಾಲಕ್ ಚಾಟ್ ಮಾಡತ್ತೀನಿ. ಆದ್ರೆ ನನಗೆ ಮಾಡಾಕ ಕೊಡುವರು, ಅವರ ಮಾಡಾಕ್ತಾರೆ.
ನೀನು ಟೇಸ್ಟ್ ಮಾಡಿ, ನಂಗೂ.
Hi.
Hi.
See my Chichi. She is doing
We are mixing now.
We are mixing now. And we are my Chichis.
Palak chat ಮಾಡತ್ತೀನಿ, ಆದ್ರೆ ಅವ್ರ ಮಾತು ಜೊತೆ ನಾ ಯಾವಾಗ ಹೆಂಗೆ ಮಾಡತ್ತೀನಿ ಅನ್ನೋದು ನನಗೆ ಗೊತ್ತಾಗೋತು. ಅಷ್ಟು ಮಾತಾಡ್ಕೋತ ಮಾಡ್ಕೋತ ಅವ್ರ ಜೊತೆ ನನ್ನ ಜೊತೆ ಇದಾರು ಹೆಂಗೆ ಟೈಮ್ ಸ್ಪೆಂಡ್ ಆಗೈತೆ ಅನ್ನೋದು ಗೊತ್ತಿಲ್ಲ. ಅಷ್ಟು ಬೇಗ ಬೇಗ ಎಲ್ಲ ಪಾಲಕ್ ಚಾಟ್ ಆಯಿತು. ಅದ್ರ ಜೊತೆ ಚಿಚ್ಚಿ ಇದೇನಾ, ಚಿಚ್ಚಿ ಇದೇನಾ ಅನ್ಕೋತ ಆಕಿನ ಕ್ವಶನ್ಗೆ ಉತ್ತರ ಕೊಡೋದಾಗಿತ್ತು ನನಗೆ.
Okay. Okay. Today we are doing special.
Special.
Special, special food. I love you, Chichi.
ನಮ್ಮ ಪಾಲಕ್ ಚಾಟ ರೆಡಿ ಆಯಿತು. ಇವತ್ತಿನ ವಿಡಿಯೋ ನಾನು ವೇದಾಂತ್ ಜೊತೆ, ಪರಿ ಜೊತೆ ಮಸ್ತ್ ಎಂಜಾಯ್ ಮಾಡಿನಿ. ನೀವು ಎಂಜಾಯ್ ಮಾಡಿರ್ಬೇಕು ಅನಿಸ್ತೈತಿ ಆಕಿನ ಮಾತದು.
Hi. Happy Mama, hi. Sona Mama, hi. Sona Mama, bad boy.
<laughs> Bad boy ಇಲ್ಲ, is good boy.
He will. ನೀ ಬಾಯಿಲೆ.
ಕಾವಾಕ This
ಹ್ಮ್. ಅಂತ ಮಾಮ ಹಂಗಂತ. ಮತ್ ಪನ್ನಕಾಕಂದ್ ಹೇಳಿಲ್ಲ, ಪನ್ನಕಾಕಂದ್ ಹೇಳು.
ಹಾಯ್ ಪನ್ನ ಕಾಕ.
ನಾವ್ ಏನ್ ಮಾಡತ್ತೀವಿ ಹೇಳು.
ನಾವ್ ಏನ್ ಮಾಡತ್ತೀವಿ?
ಏನದಿಲ್ಲ.
ಪಾಲಕ್ ಚಾಟ್.
I will prepare palak chaat.
ಮಮ್ಮ Super dish.
Nice ಆಗೈತೆ. All of you support my Chuchi.
All of you support my mother.
ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ ನಮ್ಮ ಪರಿ ಜೊತೆ.
ಹಿಂಗ್ ಮಾಡಿ.